ಫ್ರೆಂಡ್ಸ್, ಇವತ್ತು ಹಾವೇರಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹಾವೇರಿ ಮಾರ್ಕೆಟ್ ಪ್ರತಿ ಗುರುವಾರ ಬೆಳಗ್ಗೆ ಆತದ್ದು. ಒಂದು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ನಾನು, 365 days with Imran bhai ಅಂತ. ಲಿಂಕ್ ಬೇಕಾದ್ರೆ ತಳಗೆ ಡಿಸ್ಕ್ರಿಪ್ಷನ್ ಕೊಟ್ಟೀನಿ. ನೀವೆಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಅದ್ರೊಳಗೆ ಸ್ವಲ್ಪ ಡಿಫ್ರೆಂಟ್ ಮಾಡೋಣ ಅಂತ, ಇಲ್ಲೊಂದು ಲೈವ್ ಮಾಡೋಣ ಅಂತ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಲಿಂಕ್ ಒಳಗೆ ಕೊಟ್ಟಿನಿ ನೋಡಿ. 365 days with Imran bhai ಅಂತ ಒಂದು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೀನಿ. फ्रेंड्स, एक नया यूट्यूब चैनल स्टार्ट किया मैं, 365 days with Imran भाई बोल के। लिंक डिस्क्रिप्शन में दिया हुआ है, आप जाके सब्सक्राइब कर सकते हैं, सपोर्ट कर सकते हैं। कैसा हमारे चैनल को सब्सक्राइब करें, सपोर्ट करें, ऐसा ही सब्सक्राइब करके सपोर्ट कर सकते हैं। Thank you friends.
ಇಲ್ಲ, ವಾರ ತರಬಾರ್ದು ಅನ್ಕೊಂಡಿದ್ವಿ. ಏನಪ್ಪ ಹಿಡ್ದಿದ್ದ ವ್ಯಾಪಾರ ಬಿಡಬಾರ್ದು ಅಂತೇಳಿ ಒಂದ್ಸಲ ತಂದಿದ್ದೀವಿ.
ಅಣ್ಣ, ಇವು ಮೇಕೆ ಏನು ರೇಟ್ ಇದಾವೆ ಇವೆಲ್ಲ?
8.5.
8.5, 8.5. ಇಲ್ಲೊಂದು ದೊಡ್ಡದು ಹೋದ ಒಂದೈತೆ ನೋಡ್ರಿ. ಓತ ಎಷ್ಟೈತೆ?
ಲಾಭ ಬಿಡು.
ಓತಾ ಭಾರಿ ಐತೆ ನೋಡ್ರಿ. ಏನು ವ್ಯಾಪಾರ ಐತೇನ್ರಿ ಓತಾ ಇದು? ಇಲ್ಲ, ಇದೊಂದು ಭಾರಿ ಐತೆ ನೋಡ್ರಿ ಓತ. ಸೋಜತಿಂದ ಇರ್ಬೋದು. ಮತ್ತೆ ಭಯ ಕುರಿ ಇಂಥವು ಮೇಕೆ. ಹಾವೇರಿ ಮಾರ್ಕೆಟ್ ಒಳಗೆ ಇಂಥವು ಮೇಕೆ ಭಾರಿ ಬರ್ತಾವೆ.
ಎರಡು ಬೇಕಾ, ಒಂದು ಬೇಕಾ?
ಈ ಟೈಪ್ ಹಾಲಿನ ಮೇಕೆ. ಎಷ್ಟಿಗೆ ವ್ಯಾಪಾರ ಆಯ್ತು ರೀ ಇದು? 13.5. 13.5ಗೆ ಆಗೈತೆ. ಹಾಲಿನ ಮೇಕೆ ಈ ಕಡೆ. ಇದು ಮಾರ್ಕೆಟ್ ಸ್ಟಾರ್ಟಿಂಗ್ ಆಗಿದೆ ನೋಡ್ರಿ ಇಲ್ಲಿ. ಈ ಕಡೆಯಿಂದ ಹಿಂದೆಯಿಂದ ಮಾರ್ಕೆಟ್ ಸ್ಟಾರ್ಟಿಂಗ್ ಆಗಿದೆ. ಇವೆಲ್ಲ ಓತಾ ಇದಾವೆ ನೋಡ್ರಿ, ಎಲ್ಲ ಓತಾ. ಏನು ರೇಟ್ ಇದಾವೆ ರೀ ಅಣ್ಣ ರೀ? ಒಂದೊಂದು ಏನೇನು ರೇಟ್ ಇದಾವಣ್ಣ? ಒಂದೊಂದು ಏನು ರೇಟ್ ಇದಾವೆ? ರೇಟ್ ಏನಿದಾವೆ ರೀ ಒಂದೊಂದು?
ರೇಟ್ 28,000 ಐತಿ.
28,000 ರೂಪಾಯಿ. ಯಾವ ಊರಣ್ಣ ನಿಮ್ಮದು?
ನಮ್ಮದು ಮುಳುಗುಂದ್ರಿ.
ಹಾಂ, ಮುಲ್ಗುಂದು.
ಮುಳುಗುಂದು.
ಇದೇ ವ್ಯಾಪಾರ ಮಾಡೋರೆ ನೀವು? ಓಕೆ. ಹ್ಞೂ ಅಣ್ಣ, ಇದೇ ವ್ಯಾಪಾರ ಮಾಡ್ತೀರಿ ನೀವು? ಏನು ಹೆಸರು ನಿಮ್ಮದು?
ಕುಮಾರ್.
ಹಾಂ, ಕುಮಾರ್ ಅಂತ.
ಕುಮಾರ್, ಕುಮಾರ್.
ನಿಮ್ಮ ಕಡೆ ಬರೀ ಓತ ಸಿಗ್ತಾವ, ಮೇಕೆ ಗೀಕೆ ಎಲ್ಲ ಸಿಗ್ತಾವ?
ಹೋತು, ಮೇಕೆ, ಟಗರು.
ಹ್ಞೂ, ಎಲ್ಲ ಸಿಗ್ತಾವೆ.
ಎಲ್ಲ ಸಿಗುತ್ತೆ.
ಯಾರಿಗಾರ ಬೇಕಂದ್ರೆ ಬೇಕಾದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡೋದು ನಡೀತೈತಾ? ಹಾಂ, ನಿಮ್ಮ ನಂಬರ್ ಹೇಳ್ಬಿಡ್ರಿ ಒಂದ್ಸಲ.
9916112615.
ಒಂದು ಫಾರಮ್ಸಿಗೆ ಸಣ್ಣ ಮರಿ ಮೇಕೆದು ಅವೆಲ್ಲ ಸಿಗ್ತಾವೆ ನಿಮ್ಮ ಕಡೆ. ಯಾರಿಗೆ ಬೇಕಾದ್ರೆ ಏನು ಹೆಸರು ಹೇಳಿದ್ ನಿಮ್ದು? ಕುಮಾರ್ ಅಲ್ಲ? ಕುಮಾರ್, ಕುಮಾರ್ ಅಂತ. ಕುಮಾರ್ ಅಣ್ಣದ್ ಬೇಕಾ ಫೋನ್ ಮಾಡ್ಕೊಡ್ರಿ ಬೇಕಾದ್ರೆ. ದೊಡ್ಡ ದೊಡ್ಡದ ನೋಡ್ರಿ ಈ ಕಡೆ, ದೊಡ್ಡ ದೊಡ್ಡದವು ಮೇಕೆ. 31,000 ರೂಪಾಯಿ. ಇವನು ಕುಮಾರಣ್ಣದೇ ನೋಡ್ರಿ, ಕುಮಾರಣ್ಣದೇ ಇವನು. ಏ ಏ ಇದನ್ನು ಇದಾವೆ. ಏನೇನು ರೇಟ್ ಇದಾವ್ರಿ ಅಣ್ಣ ಇವು?
12,000 ಹೇಳಿದ್ದೆ, 9.5 ಹಂಗೆ ಕೇಳ್ತಾರ, ಕೊಟ್ಟಲ್ಲ.
12,000 ರೂಪಾಯಿ, 9.5. ಏನಣ್ಣ ಹೆಸರು ನಿಮ್ದು? ಏನು ಹೆಸರು ನಿಮ್ದು?
ನಮ್ಮ ಹೆಸರು ಮೈಲಾರ.
ಮೈಲಾರಪ್ಪ. ಯಾವ ಊರ್ರಿ?
ರಾಣೆಬೆನ್ನೂರು ತಾಲೂಕು ಸೋಮಲಾಪುರ.
ಸೋಮಲಾಪುರ ಅವರು. ನಿಮ್ಮ ಕಡೆ ಯಾವಾಗ ಮೇಕೆದ ವ್ಯಾಪಾರ ಮಾಡ್ತೀರಾ?
ಸಿಗ್ತಾವ ಮೇಕ.
ಹಾಂ, ನಿಮ್ದು ಯಾರು ಬೇಕಾದ ನಂಬರ್ ಕೊಟ್ಟರೆ ಫೋನ್ ಮಾಡಿದ್ರೆ ಸಿಗ್ತದೆ. ಗಬ್ಬಿರಾವ್ ಮೇಕೆ, ಹಾಲಿನ ಮೇಕೆ ಎಲ್ಲ ಸಿಗ್ತಾವ? ನಂಬರ್ ಹೇಳ್ರಣ್ಣ ನಿಮ್ದು.
9902994815.
15. ಏನು ಹೆಸರು ಹೇಳಿ ನಿಮ್ದು?
ಮೈಲಾರಪ್ಪ.
ಮೈಲಾರಪ್ಪ ಅಂತ. ಬೇಕಾದ್ರೆ ಫೋನ್ ಮಾಡ್ಕೊಡ್ರಿ ಅವ್ರ ಕಡೆ. ಗಬ್ಬಿಂದ ಆಡು ಇವೆಲ್ಲ ಇಂಥವು ಜವಾರಿ ಆಡು ಯಾರಿಗಾರ ಫಾರ್ಮ್ ಸಿಗ್ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು ನೋಡಿ.
ಇಲ್ಲಿ ಆ ಹುಬ್ಳಿಯವ್ರ ಮರಿ ತೊಗೊಂಡಿದ್ವಿ.
ಇಂಥವಲ್ಲ 4,000 5,000 ರೂಪಾಯಿಗೆ ಸಿಗ್ತಾವೆ ನೋಡ್ರಿ ಇಂಥವೆಲ್ಲ. ವ್ಯಾಪಾರ ಹೇಳೋದು ಒಂದು 7, 7.5 ಹೇಳ್ತಾರೇನ್ರಿ ವ್ಯಾಪಾರ? ವ್ಯಾಪಾರ ಎಷ್ಟು ಹೇಳ್ತೀರಿ ನೀವು? ಹಾಂ, ವ್ಯಾಪಾರ ಎಷ್ಟು ಹೇಳ್ತೀರಿ? 8.5. ಓಕೆ, ಒಂದು 5,500 6,000 ರೂಪಾಯಿಂದ. ಹಾಂ, ಒಂದು 5,500 6,000 ಕೊಡ್ತೀರಿ? ಕೊಡ್ತಾರ ನೋಡಿ. ಒಂದು 5,500 6,000 ರೂಪಾಯಿಂದ ಕೊಡ್ತಾರೆ ಬೇಕಾದ್ರೆ. 14 ವರಿ ಮರಿ ಸಮೇತ, ಮರಿ ಸಮೇತ 14 ವರಿಗೆ ಐತೆ ನೋಡ್ರಿ. ಈ ಕಡೆ ಭಾಳ ಇದಾವ ನೋಡ್ರಿ.
ಯಾಕೆ ಮರಿ ಬಿಡಿಸ್ಕೊಂಡು ರೋಡ್ ತುಂಬಾ ಗಾಡಿ ಒಳಗೆ ಇದು ಮಾಡೋದು?
ಎಲ್ಲ ಜವಾರಿ ಇದೆ ನೋಡ್ರಿ.
ಎಲ್ಲ ಜವಾರಿ ಇದಾವ್ ನೋಡ್ರಿ, ಜವಾರಿ.
ಒಳಗದ ನೋಡು, ಕಾಯ್ಕಿ ಗಾಡಿ ಒಳಗ.
तुम्हारे क्या जी हजरत?
हाँ, हमारा देखो ಬರ್ರಿ.
क्या क्या ರೇಟ್ ಗದಿ?
ये 15,000 के बच्चे, दो दो बच्चे साथ में।
ಮರಿ ಸಮೇತ 15,000 ರೂಪಾಯಿ ಒಂದೊಂದು ಹೇಳತ್ತ ನೋಡ್ರಿ. ನಿಮ್ಮ ಕಡೆ ಎನಿ ಟೈಮ್ ಸಿಗ್ತಾವಣ್ಣ ಇವ್ ಮೇಕೆ?
ಎನಿ ವಾರ ಸಿಗ್ತಾರೆ, ಎನಿ ಟೈಮ್.
ವಾರ ಸಿಗ್ತಾವ. ಏನು ಹೆಸರು ನಿಮ್ಮದು?
ನಮ್ಮ ಹೆಸರು ಭಾಷಾ.
ಭಾಷಾ. ಯಾವ ರೀ?
ಮುನ್ನೊಳ್ಳಿ.
ಮುನ್ನೊಳ್ಳಿ. ನಿಮ್ಮ ನಂಬರ್ ಹೇಳ್ರಿ ಬೇಕಾದ್ರೆ. ಯಾರು ಬೇಕಂದ್ರೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂತಾರೆ.
6361533414.
ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ಭಾಷಾ ಅವರಿಗೆ. ಅವ್ರ ಕಡೆ ಜವಾರಿ ಇಲ್ಲಿ ನೋಡ್ರಿ, ಮರಿ ಸಮೇತ ನೋಡ್ರಿ. ಯಾರಿಗೆ ಫಾರ್ಮ್ಸಿಗೆ ಮೇಕೆ ಹೀಗೆ ಬೇಕಂದ್ರೆ ಸಿಗ್ತಾವೆ ನೋಡ್ರಿ. ಇಲ್ಲಿ ಪ್ಯಾಟೆ ಒಳಗೆ ಇಂಥವು ನೋಡಿ ಚೆಕ್ ಮಾಡ್ಕೊಂಡು ಒಯ್ಬೋದು ನೀವು. ಈ ಇಂಥವೇ ತೊಗೊಂಡೋಗಿ ಇಂಥವೇ ಮಾರ್ಕೆಟ್ ಒಳಗೆ ಎತ್ತಿ ಉಸ್ಮಾನಾಬಾದಿ ಅಂತ ಭಾಳ ಜನ ಮಾರ ಆತಾರ. ಓಕೆ, ಮರಿ ಸಮೇತನೇ ಅದಾವ ನೋಡ್ರಿ. ಮತ್ತೆ ಚೆಕ್ ಮಾಡ್ಕೊಂಡು ಒಯ್ಬೇಕು ಅಷ್ಟೇ ನೀವು. ಹಾಂ, Nature lover Karnataka, nature lover Karnataka. ವ್ಯಾಪಾರ ಮುಗಿಯೋದು ನೋಡ್ರಿ ಅವನು. ಹಲ್ಲು ಗೀಲೆಲ್ಲ ಚೆಕ್ ಮಾಡ್ತಿರ್ತಾರೆ, ಹಲ್ಲು ತೋರ್ಸಂಗಿಲ್ಲ ಅವರು.
ಇದು ಯಾವ ಇದು ಎಡಾಕತ್ತಿದೆ?
ಮರಿ ಸಮೇತ ಓತ ಒಂದೊಂದು ಸತಿ ಸಿರೋಹಿ ಅವು ಇವು ಒಳ್ಳೊಳ್ಳೆ ಓತಾನು ಬರ್ತಾವೆ ನೋಡ್ರಿ ಇಲ್ಲಿ ಮಾರ್ಕೆಟ್ ಒಳಗೆ. ಇಂಥ ಒಂದು 6,000, 6.5, 7,000 ರೂಪಾಯಿ. कौन जी जोड़ा दादा ये? 30,000 ರೂಪಾಯಿ, 30,000 ರೂಪಾಯಿ. ದಾವಣಗೆರೆ.
कौन सी वाले तुम्हें?
ಹಾಂ, ಹಳೆ ಬಾತಿ, ಹಳೆ ಬಾತಿ, ಹಳೆ ಬಾತಿ ದಾದಾ.
यूट्यूब में डालने के
ಜೇ ಕ್ಯಾ ಜಿ ರೇಟಾ ಯೇ?
सौकर पूरा आना देख.
ಹಾಂ, ಏ ರೇಟ್ ಏನು ಅಂತೀರಣ್ಣ? 12.5. ಓತಾ ಎಲ್ಲ? ಓಕೆ. ಯಾವ್ರು ನಿಮ್ಮದು? ಇದೇ ದಾವಣಗೆರೆ. ದಾವಣಗೆರೆ ನೋಡ್ರಿ, 11.5. ಹಾಂ, ನಮಸ್ತೆ, ಆರಾಮಿದ್ರಿ?
ಹಾಲಿ ಇದು ಚೆನ್ನಾಗಿ ನೋಡ್ರಿ ಹಾಲಿ.
11,000
ಏನು ರೇಟ್ ಅದಾವ್ರಿ ಮೇಕೆ ಇವು?
ಇವ್ರಿ 11.5 ಹಂಗೆ ಆತು ನೋಡಿ.
11 ರೀ. ಯಾವ ರೀ ನಿಮ್ದು? ಯಾವ ರೀ?
ನಮ್ದು ಗೋಕಾಕ್.
ಗೋಕಾಕಿಂದ ಬಂದಿರಿ. ವಾರ ವಾರ ಇಲ್ಲಿ ಬಂದು ವ್ಯಾಪಾರ ಮಾಡ್ತೀರಾ? ಏನು ಹೆಸರು ನಿಮ್ಮದು? ಬೋಂಡಪ್ಪ, ದುಂಡಪ್ಪ ಇದೆ. ಓಕೆ, ದುಂಡಪ್ಪ ಇದು ಚೆನ್ನಾಗಿದೆ ನೋಡ್ರಿ ಹಾಲಿಗೆ. ಹಾಲಿಗೆ ಚೆನ್ನಾಗಿದೆ ದುಂಡಪ್ಪ. ದುಂಡಪ್ಪ ನಾ ಇಲ್ಲಿ ಬೋಂಡಪ್ಪ ಅಂದ್ರೆ ಇದೇನೋ ಬೋಂಡ ಹೆಸರು ಇಟ್ಕೊಂಡಾರಲ್ಲಪ್ಪ ಅಂತೀನಿ. ತಿನ್ರಿ, ಆರಾಮಿದ್ರಿ?
ಹ್ಞೂ ರೀ, ಆರಾಮದ್ರಿ.
ಆರಾಮ್ ನೋಡ್ರಿ. ಹಾಂ, ಆರಾಮ್ ರೀ.
ಯಾಕ್ರಿ? 5.5.
ಇಲ್ಲಿ ನೋಡ್ರಿ, ಎಲ್ಲ ದೊಡ್ಡ ಮೇಕೆ, ಓತ, ಸಣ್ಣ ಮರಿ ಎಲ್ಲ 5.5.
5.5 ಕೊಡ್ರಿ. 3,000 ಕೊಡೋಣ. 3,000, 4,000.
ಇವೆಲ್ಲ ಏನಪ್ಪ ತಂದು ತಂದು ಇವರು ಮಾರ್ಕೆಟಾಗ ಮಾರಾರ.
4,000 ಕೇಳ್ತಾರೆ ಸಾವ್ಕಾರ. 3.5 ಕೊಡ್ತೀಯಾ? 4,000 ಕೇಳ್ತಾರೆ ರೀ.
ಅವ್ರು 3.5 ಕೇಳತ್ತಾರ, ಇವ್ರು 4,000 ರೂಪಾಯಿ ಹೇಳತ್ತಾರ ನೋಡ್ರಿ. ಏನು ರೀ ಹೆಸರು ನಿಮ್ದು? ಏನು ಹೆಸರು ನಿಮ್ದು?
ರಿಯಾಜ್.
ರಿಯಾಜ್. ಯಾವ ರೀ?
ಮುನ್ನೋಳಿ.
ಮುನ್ನೋಳಿ. ಇವ್ರು ಇದೇ ವ್ಯಾಪಾರ ಮಾಡ್ರ ಮೇಕೆದ್ದೆ?
ಹಾಂ, ಇದೆ ವ್ಯಾಪಾರ, ಇದೇ ವ್ಯಾಪಾರ.
ಹಾಂ, ಒಂದ್ಸಲ ನಿಮ್ಮ ಫೋನ್ ನಂಬರ್ ಹೇಳ್ರಿ, ಯಾರೇ ಬೇಕಂದ್ರೆ ಬೇಕಾ ಕಾಂಟ್ಯಾಕ್ಟ್ ಮಾಡ್ಕೊಂತಾರೆ.
720 4511035.
ಹ್ಞೂ 035. ಯಾರಿಗಾರ ಬೇಕಂದ್ರೆ ಮೇಕೆಗೆ ಯಾರಿಗಾರ ಬೇಕಂದ್ರೆ ಅರೇಂಜ್ ಮಾಡಿಕೊಡ್ತೀರಿ.
ಹಾಂ, ಮಾಡಿರಿ. ಹಾಂ, ಮಾಡಿ.
ಹಾಕಿ ನೋಡ್ರಿ, ಅವ್ರು ರಿಯಾಜ್ ಅವ್ರ ನಂಬರ್ ಹಾಕೀನಿ, ಯಾರಿಗೆ ಬೇಕಂದ್ರೆ ಬೇಗ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ. ಇಲ್ಲಿ ನೋಡ್ರಿ ಎಲ್ಲ ಮೇಕೆ ಎಲ್ಲ. ಏನು ರೇಟ್ ಇದಾವ್ರಿ ಅಣ್ಣಾರೇ?
ಇವು ಮೇಕೆ ರೇಟ್ 12 ಹಂಗೆ ಹೇಳ್ತೀವಿ ರೀ, ಕೊಡೋದು 10,000 ಹಂಗೆ.
12 ವ್ಯಾಪಾರ, 10,000 ರೂಪಾಯಿ ಕೊಡ್ತಾರೆ.
10,000 ರೂಪಾಯಿ ವ್ಯಾಪಾರ.
ಓಕೆ, ಏನು ರೀ ಹೆಸರು ನಿಮ್ಮದು?
ಜಮೀರ್.
ಜಮೀರ್. ಯಾವ ರೀ? ಯಾವ್ರು?
ಮುನ್ನೋಳಿ. ಮುನ್ನೋಳಿ.
ಮುನ್ನೋಳಿ. ಎಲ್ಲ ಮುನ್ನೋಳಿಂದ ಬಂದಿರಿ.
ಹಾಂ, ಮುನ್ನೋಳಿ ಅಂತ.
ಓಕೆ, ಈ ಟೈಪ್ ಯಾರಿಗಾರ ಮೇಕೆ ಗೀಕೆ ಬೇಕು, ಯಾರಿಗಾರ ಬೇಗ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ನಂಬರ್ ಕೊಡ್ತೀರಾ?
ಕಾಂಟ್ಯಾಕ್ಟ್ ಮಾಡ್ತೇವೆ, ಕೊಡ್ತೀವಿ.
ಹೇಳ್ರಿ ನಂಬರ್ ಹೇಳ್ರಿ ನಿಮ್ಮದು.
7022308849.
ಓಕೆ, ಸಮೀರ್ ಅಲ್ಲ ಹೇಳಿ ಸರ್ ಹೆಸರು ನಿಮ್ಮದು?
ಜಮೀರ್. ಜಮೀರ್.
ಜಮೀರ್, ಸಾರಿ, ಜಮೀರ್ ಅವರು ಬೇಗ ಮುನ್ನೋಳಿಂದ ಬಂದಿದ್ದಾರೆ, ಬೇಗ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಇಲ್ಲಿದ್ದೆ ಮೇಕೆದ್ದು ಈ ಕಡೆ ಆಯ್ತು ನೋಡ್ರಿ. ಈಗ ಆ ಕಡೆ ಹೋಗಿ ನಾನು ಟಗರಿಗೆ ಇರೋದು ಮಾಡ್ತೀನಿ ನೋಡ್ರಿ ಆ ಕಡೆದು. ಈ ಕಡೆ ಮೇಕೆದೆಲ್ಲ ಕವರ್ ಆಗೈತಿ. ಈ ವಿಡಿಯೋ ಎಸ್ಪೆಷಲಿ ಮೇಕೆಗೋಸ್ಕರನೇ ಮಾಡಿ ನೋಡ್ರಿ ವಿಡಿಯೋ. ಇಲ್ಲಿ ನೋಡ್ರಿ, ಇಂಥ ದೊಡ್ಡ ದೊಡ್ಡ ಓತಾ ಬರ್ತಾವು. ವ್ಯಾಪಾರಸ್ಥರು ಭಾಳ ಜನ ಬಂದು ಇಲ್ಲಿಂದ ಒಯ್ತಾರ. ಓಕೆ, ಇನ್ನೂ ಒಳ್ಳೆ ನೋಡ್ರಿ, ವಿಡಿಯೋ ಸ್ಟಾಪ್ ಮಾಡೋದಿದ್ದು ನಾನು ಒಳ್ಳೆ ಓತ ತೋರಿಸ್ತೀನಿ ಬರ್ರಿ. ಇಲ್ಲಿ ಅಣ್ಣರ ತಗೊಂಡ್ರೆ ಓತ ಒಂದು ಹೆಂಗಿಂದ ನೋಡ್ರಿ.
ವ್ಯಾಪಾರ ಮಾಡ್ರ ಅಣ್ಣ ನೀವು?
ಹ್ಞೂ ರೀ.
ಏನು ರೀ ಹೆಸರು ನಿಮ್ಮದು? ಚಂದ್ರಪ್ಪ. ನಗ್ತಿರಲ್ರಿ, ಯಾವ ಊರಿ ಇಲ್ಲ ಚಂದ್ರಪ್ಪರೇ? ರಟ್ಟೆಹಳ್ಳಿಂದ ಬಂದಾರ ನೋಡ್ರಿ ಅಣ್ಣಾರ. ರಟ್ಟೆಹಳ್ಳಿ ಭಾಳ ಭಾಳ ಜನ ವ್ಯಾಪಾರಸ್ತಾ ಇದ್ದಾರೆ. ಇವರು ವ್ಯಾಪಾರ ಮಾಡೋರಿ ಅವ್ರು. ಓಕೆ, ಚೆನ್ನಾಗಿದೆ ನೋಡ್ರಿ, ಪರವಾಗಿಲ್ಲ. ಈ ವಿಡಿಯೋ ಸ್ಟಾಪ್ ಮಾಡೋದಿದೆ ಫ್ರೆಂಡ್ಸ್. ಇಲ್ಲಿ ಮುಂದೆ ತೋರಿಸ್ತೀನಿ ಬರ್ರಿ. ಇಲ್ಲಿ ಮುಂದೆ ಇಲ್ಲಿ ನೋಡ್ರಿ, ಇಲ್ಲಿ ಓತಾ ಎಷ್ಟು ಕಾಣದ ಓತಾ. ಇಲ್ಲಿ ಓತಾ ಇದಾವ ಬರ್ರಿ, ಇಲ್ಲಿ ತೋರಿಸ್ತೀನಿ. ಮೇಕೆ ಓತಾ ಇಲ್ಲ ನೋಡ್ರಿ. ಈ ಟೈಪು ರಾಶಿ ಟು ರಾಶಿ ತಂದಿರ್ತಾರೆ ಮಾರಕ್ಕೆ. ಓಕೆ, ಇವೆಲ್ಲ ತೊಗೊಂಡೋಗಿ ಕಟಗರಿಗೆ ಒಯ್ಬೋದು. ಇವೆಲ್ಲ ಮಟನ್ ಲೆಕ್ಕ ಸಿಗ್ತಾವೆ ನೋಡ್ರಲ್ಲ ಅವು ಕುರಿ. ಇವಾಗ ಸ್ವಲ್ಪ ಕ್ರಾಸ್ ಬಿಡು ಬಂದಾವ ನೋಡ್ರಿ, ಸಿರೋಹಿ ಕ್ರಾಸ್ ಬಿಡು ಬಂದಾವು. ಅದನ್ನು ಕ್ರಾಸ್ ಬಿಡು ಸಿರೋಹಿದು ಮಟನ್ ಲೆಕ್ಕಕ್ಕೆ ಚಾರ ಕರೆಕ್ಟ್ ಇದಾವ ನೋಡ್ರಿ. ಎಲ್ಲ ಮಟನ್ ಲೆಕ್ಕಕ್ಕೆ ಚಾರ. ಇವೆಲ್ಲ ಮೇಕೆ ತೋರ್ಸೋದೇ, ವಿಡಿಯೋ ಫಿನಿಶ್ ಮಾಡೋ ಮುಂಚೆನೇ ತೋರ್ಸೋದೇ ನೋಡ್ರಿ ನಿಮಗೆಲ್ಲ ಮೇಕೆ ಈ ಕಡೆ. ಅಯ್ಯೋ, ಇನ್ನು ಮಾರ್ಕೆಟ್ ಹುಡ್ಕೊಂಡು ಹೋದ್ರೆ ಈ ಕಡೆ ಮೇಕೆ ನಾನು ತೋರ್ಸೋದೇನಿಲ್ಲ. ಅಲ್ಲೊಂದು ಆ ಕಡೆ ಲೈನ್ ಐತೆ, ಆ ಲೈನ್ ಒಳಗೂ ಮೇಕೆ ಅದಾವ ಭಾಳ. ಅದನ್ನು ಆದರೆ ಅದನ್ನು ಕವರ್ ಮಾಡಿ ತಡಿ ವಿಡಿಯೋ ಫಿನಿಶ್ ಮಾಡೋ ಮುಂಚೆ. ಅಲ್ಲೊಂದೊಂದು ಬೀಟಲಿಂದ ಐತೆ ನೋಡ್ರಿ, ಬೀಟಲ್ ಪ್ಯೂರ್ ಏನಲ್ಲ ಇದು, ಬೀಟಲ್ ಕ್ರಾಸ್ ಇದು. ಪ್ಯೂರ್ ಬೀಟಲ್ ಏನಲ್ಲ ಇದು, ಕ್ರಾಸ್. ಚೆನ್ನಾಗಿ ಬರ್ರಿ ಇಲ್ಲಿ ಈ ಕಡೆ ಇದಾವೆ ಮೇಕೆ ತೋರಿಸ್ತೀನಿ. ಸಣ್ಣ ಸಣ್ಣ ಮರಿ ಇದಾವೆ ನೋಡ್ರಿ ಇಲ್ಲಿ. ಏನು ರೇಟ್ ಹೇಳ್ತೀರಿ ಇವೆಲ್ಲ?
ಇವೆಲ್ಲ 4.5 ಹಂಗೆ.
4.5. ಫೈನಲ್ ಬರಂದ್ರೆ?
ಕೇಳಬೇಕು, ಫೈನಲ್ 3000 ಬಂದು ಕೊಟ್ಟು ಬಿಡೋದು.
ಫೈನಲ್ 3000 ಬಂದ್ರೆ ಬಿಟ್ಬಿಡೋದು.
ಹೋತ್ ಬರೀ ಎಷ್ಟು?
ಹೋತ್ ಮರಿ ಕೇಳದಾರ ಅಣ್ಣಾರು. ಈ ಕಡೆ ಇದಾವ ಮೇಕೆ. ಹೆಣ್ಣು ಗಂಡು ನೋಡ್ರಿ ಇಲ್ಲಿ ಮೇಕೆ ಮಾರ್ಕೆಟ್ ಒಳಗೆ ಸುತ್ತ ಎಲ್ಲ ತಿರುಗಿದ್ರೆ ಎಷ್ಟು ಮೇಕೆ. ಇಲ್ಲಿ ನೋಡ್ರಿ ಎಷ್ಟು ಮೇಕೆ. ಯಜಮಾನ್ರೆ, ಏನು ರೇಟ್ ಇದಾವ್ರಿ ಯಜಮಾನ್ರೆ? 10.5. ಯಾವ ಊರು ಯಜಮಾನ್ರೆ? ಯಮ್ಸೂರು, ಯಬಸೂರು. ಓಕೆ, ನೀವು ಇದೇ ವ್ಯಾಪಾರ ಮಾಡಾರ ಏನು ನೀವು ಕುರಿಕಾರರು? ನೀವು ಇದೇ ವ್ಯಾಪಾರ ಮಾಡ. ಏನು ರೀ ಹೆಸರು ಯಜಮಾನ್ರಿ? ಅಯ್ಯಪ್ಪ. ಓಕೆ, ಅಯ್ಯಪ್ಪ ಅಯ್ಯಪ್ಪ. ಓಕೆ, ಇದು ಎಷ್ಟು ರೇಟ್ ಇದೆ?
ಅದು ರೇಟ್ ಎಲ್ಲ 15,000.
15,000. ಫೈನಲ್ ಎಷ್ಟಿಗೆ ಬಂದ್ರೆ ಬಿಡ್ತೀರಿ?
ಫೈನಲ್ 12,000 ಬಂದ್ರೆ ಕೊಡ್ತೀವಿ ನೋಡ.
12,000 ಬಂದ್ರೆ ಕೊಡ್ತೀರಿ. ಏನು ಹೆಸರು ನಿಮ್ಮದು?
ರಿಯಾಜ್ ಅಂತ.
ರಿಯಾಜ್. ಯಾವೂರು?
ನಮ್ದು ಮುನ್ನೋಳಿ ಅಣ್ಣ.
ಮುನ್ನೋಳಿ. ಭಾಳ ಜನ ಇದ್ದಾರೆ ವ್ಯಾಪಾರಸ್ಥ ಮಾಡೋರು.
ಹಾಂ, ಭಾಳ ಮಂದಿ ಅದಾರ.
ಹೌದು. ಇವೆಲ್ಲ ನಿಮ್ಮವ?
ಹಾಂ, ಎಲ್ಲ ನಮ್ಮವು.
ಏನು ರೇಟ್ ಆಗ್ತಾವೆ ಇವೆಲ್ಲ?
ಅವೆಲ್ಲ 12,000, 10,000 ಹಂಗೆ ಅದಾವಲ್ಲ ರೀ.
12-10 ಸಾವಿರ ರೂಪಾಯಿ ಆಗ್ತಾವೆ. ಯಾರಿಗಾರು ಬೇಕಂದ್ರೆ ಬೇಕಾದ್ರೆ ನಿಮ್ಗೆ ನಂಬರ್ ಕೊಡ್ತೀರಿ ನಿಮ್ಮದು, ಹೇಳ್ರಿ.
ಆಯ್ತು, ಕೊಡ್ತೀವಿ. 88 67 17 22 40.
ಹ್ಞೂ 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 ಓಕೆ, 40. ಯಾರಿಗಾರ ಬೇಕಂದ್ರೆ, ಎಷ್ಟು ಜನ ನಂಬರ್ ಕೊಡಿಲ್ಲ ಫ್ರೆಂಡ್ಸ್, ಯಾರಿಗಾರ ಬೇಕಂದರೆ ನೀವು ಹೋಗಿ ಅವ್ರ ಕಡೆ ಡೈರೆಕ್ಟ್ ಮಾಲ್ ನೋಡಿ ನಿಮಗೆ ಇಷ್ಟ ಆಗಿದೆ. ಯಾಕಂದರೆ ಇವ್ರ ಕಡೆ ಲಾಟ್ ಟು ಲಾಟ್ ಇರ್ತಾವೆ. ಬೇಕಾದ್ರೆ ಇವ್ರ ಕಡೆ ಇಷ್ಟ ಬಂದಿದ್ದು ತಕ್ಕಂದು ರೇಟ್ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಬೇಕಾದ್ರೆ ಅವ್ರು ಮುಂದೆ ಹೋಗಿ ತಗೊಂಡು ಮುಂದೆ ಹೋಗಿ ನೋಡಿರಿ. ನಾ ವೀಡಿಯೋ ಒಳಗೆ ಮತ್ತೊಂದು ಸಲ ಸಜೆಸ್ಟ್ ಮಾಡಿದೆ, ನಂಬರ್ ಹೇಳೋದೇನಪ್ಪ ಅಂದ್ರೆ ನಿಮಗೆ ಈಸಿ ಆಗಲಿ ಹೋಗಿ ಅಲ್ಲಿ ತಗೊಳ್ಳಿ ಅಂತ. ಮೇಕೆಗೆ ಭಾಳ ಜನ ಕಮೆಂಟ್ ಮಾಡಿದ್ರು ನಿಮ್ಮ ಮಾಡ್ರಿ ಅಂತ. ಹಂಗಾಗಿ ಯಾರು ಇದ್ದರೆ ಅಲ್ಲಿ ಹೋಗಿ ಮುಂದೆ ನೋಡಿ ತಗೊಳ್ರಿ. ಯಾರಿಗೂ ನಾನು ದುಡ್ಡು ಹಾಕ್ರಪ್ಪ ಅಂತ ಅದಕ್ಕೆ ನಾನು ಇದು ಜವಾಬ್ದಾರಿ ತಗೊಳಲ್ಲ. ಯಾರು ಹಾಕಿದ್ರು ನಿಮ್ಮ ಜವಾಬ್ದಾರಿ. ನೀವು ಹೋಗಿ ಡೈರೆಕ್ಟ್ ಏನಿದ್ರು ಡೈರೆಕ್ಟ್ ನೀವು ನೋಡಿ ಮುಂದೆ ನೋಡಿ ತಗೋಬೇಕು. ಯಾಕಂದ್ರೆ ಮುಂದೆ ವ್ಯಾಪಾರ ಆಗೋಕ್ಕೂ ಫೋನ್ ಒಳಗೆ ವ್ಯಾಪಾರಕ್ಕೂ ಭಾಳ ಡಿಫ್ರೆನ್ಸ್ ಇದೆ. ಮುಂದೆ ಹೋದ್ರೆ ಅವರು ಆಯ್ತಲ್ಲ ಬಂದಾರಪ್ಪ ಚಾನಲ್ ಥ್ರೂ ಅಂದ್ರೆ ಅವರು ಒಂದು ನಾಲ್ಕು ಕಾಸು ಕಡಿಮೆ ಮಾಡ್ಬೋದು. ಇಲ್ಲಾಂದ್ರೆ ಈ ಮರಿ ಬೇಡ ಆ ಮರಿ ಅಂತ ತಗೋಬೋದು ನೀವು. ಹಂಗಾಗಿ ನಾನು ಇದು ರೆಕಮೆಂಡೇಷನ್ ಮಾಡೋದೇನಪ್ಪ ಅಂದ್ರೆ ನೀವು ಮುಂದೋಗಿ ನೋಡಿ ತಗೊಳ್ರಿ. ದುಡ್ಡು ಗಿಡ್ಡು ಹಾಕಿದ್ದು ನಿಮ್ಮ ಜವಾಬ್ದಾರಿ.